ನಮ್ಮ ಶಾಲೆಯಲ್ಲಿ ನಾವು ಸಂಭ್ರಮ ಶನಿವಾರ ಚಟುವಟಿಕೆಯನ್ನ ಮಾಡ್ತಾ ಇದ್ದೇವೆ. ಆರರಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳು ಸಂಭ್ರಮ ಶನಿವಾರ ಚಟುವಟಿಕೆಯನ್ನ ಪ್ರಾರ್ಥನಾ ಸಮಯದಲ್ಲಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಇವತ್ತು ವಿಷಯ ಏನಪ್ಪಾ ಅಂತಂದ್ರ ಲಿಂಗತ್ವದ ಸಮಾನತೆಗೆ ಪ್ರೋತ್ಸಾಹನ ಕೊಡಬೇಕು ಅನ್ನೋ ಉದ್ದೇಶ ಇರೋದ್ರಿಂದ ಆ ಒಂದು ಚಟುವಟಿಕೆಯನ್ನ ನಾವು ಮೂರು ಹಂತಗಳಲ್ಲಿ ಮಾಡ್ತೇವೆ. ಒಂದು ಅರಿವು, ಇನ್ನೊಂದು ಅನುಭವ, ಇನ್ನೊಂದು ಅವಲೋಕನ. ಆ ಮೂರು ವಿಷಯಗಳ ಕುರಿತು ಮೊದಲನೆಯ ಆರನೇ ತರಗತಿಯ ಮೊದಲನೇ ಆ, ತಂಡದವರು ಅದರ ಬಗ್ಗೆ ಆ, ಅರಿವು ವಿಷಯವನ್ನ ಕುರಿತು ಹೇಳ್ತಾರೆ. ಫಸ್ಟ್
ಸಂಭ್ರಮ ಶನಿವಾರ ಸಂಭ್ರಮ ಶನಿವಾರ ಜಿ ಎಂ ಪಿ ಎಸ್ ಬಳಗಾನೂರ್.
ಹೇಳು,
ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದು. ತರಗತಿ ಆರನೇ ತರಗತಿ. ವಿಷಯ ಲಿಂಗತ್ವ ಸಮಾನತೆಯ ಪ್ರೋತ್ಸಾಹ. ಚಟುವಟಿಕೆ ಅರಿವು. ಲಿಂಗ ಎಂದರೇನು ಎಂದು ತಿಳಿದಿದೆಯೇ? ಇಲ್ಲಿ ಗಂಡು ಹೆಣ್ಣು ಚಿತ್ರ ತೆಗೆದಿದ್ದೇವೆ.
ತೋರ್ಸು ಚಿತ್ರ ತೋರ್ಸು, ಕಾಣ್ಸಕತ್ತದ? ಅಲ್ಲಿ ಎರಡು ಚಿತ್ರ ತೆಗ್ದಾರ ಅವ್ರು. ಯಾವ್ದಾವ ಎರಡು ಚಿತ್ರ? ಯಾವು? ಒಂದು ಗಂಡು, ಇನ್ನೊಂದು. ಅವ್ ಎರಡು ತೆಗ್ದಾಳಲ್ಲ, ಯಾಕೆ ತೆಗ್ದಾರ ಅವರು? ಎರಡು ಲಿಂಗದ ಬಗ್ಗೆ ತೋರ್ಸ್ಬೇಕಾಗ್ಯದ, ನಾವು ಲಿಂಗತ್ವದ ಬಗ್ಗೆ ತೋರ್ಸ್ಬೇಕಾಗ್ಯದ. ಒಂದು ಗಂಡು, ಒಂದು ಹೆಣ್ಣು, ಹೌದಲ್ಲ? ಎರಡು ಚಿತ್ರ ತೆಗ್ದಾಳ. ಆ ಗಂಡು ಹೆಣ್ಣಿನ ವ್ಯತ್ಯಾಸ ಏನಿದೆ ಮತ್ತೆ ಗುಣ ಏನಿದೆ ಅನ್ನೋದು ಹೇಳ್ತಾಳ ಆಕಿ.
ಗಂಡು ಹೆಣ್ಣಿನ ವ್ಯತ್ಯಾಸ. ಹೆಣ್ಣು ಮಕ್ಕಳಿಗೆ ಉದ್ದನ ಉದ್ದವಾದ ಕೂದಲು ಇರುತ್ತದೆ. ಗಂಡು ಗಂಡು ಮಕ್ಕಳಿಗೆ ಚಿಕ್ಕ ಕೂದಲು ಇರುತ್ತವೆ. ಹೆಣ್ಣು ಮಕ್ಕಳಿಗೆ ಸಾರ್ ಸಾರಿ ಮತ್ತು ಲಿಂಗ ಲಂಗ ದಾವಣಿ ಹಾಕುತ್ತಾರೆ. ಗಂಡು ಮಕ್ಕಳು ಪಂಚೆ, ಪ್ಯಾಂಟು, ಶರ್ಟು ಹಾಕಿಕೊಳ್ಳುತ್ತಾರೆ. ಹೆಣ್ಣು ಮಕ್ಕಳು ಕೈಯಲ್ಲಿ ಬಳೆ ಹಾಕಿಕೊಳ್ಳುತ್ತಾರೆ. ಗಂಡು ಮಕ್ಕಳಿಗೆ ಮೀಸೆ ಇರುತ್ತವೆ. ಹೆಣ್ಣು ಮಕ್ಕಳು ಹಣೆಯ ಮೇಲೆ ಕುಂಕುಮ ಹಚ್ಚಿಕೊಳ್ಳುತ್ತಾರೆ. ಗಂಡು ಮಕ್ಕಳು ಟ್ರ್ಯಾಕ್ಟರ್ ನಡೆಸುತ್ತಾರೆ.
ಸರಿ ಮಾಡ್ ಕೆಳಗಿಂದ.
ಹೆಣ್ಣು ಮಕ್ಕಳು ಮತ್ತು ಗಂಡು ಮಕ್ಕಳ ಗುಣ. ಹೆಣ್ಣು ಮಕ್ಕಳು ತಂದೆ ತಾಯಿಗೆ ಸಹಾಯ ಮಾಡುತ್ತಾರೆ. ಗಂಡು ಮಕ್ಕಳು ಮನೆಯಲ್ಲಿ ಇರುವುದಿಲ್ಲ. ಹೆಣ್ಣು ಮಕ್ಕಳು ತುಂಬ ಸುಂದರವಾಗಿರುತ್ತಾರೆ.
ಏಯ್
ಗಂಡು ಮಕ್ಕಳು ಹೊಲದಲ್ಲಿ ಕೆಲಸ ಮಾಡುತ್ತಾರೆ.
ಹ್ಮ್ ಈಗ ಎರಡನೇದ್ದು ಅದನ್ನ ಮುಂದುವರಿಸ್ತಾರ ಅವ್ರು. ಅರಿವು ಅನ್ನೋದು ಈಗ ಗೊತ್ತಾಯ್ತು ನಮಗೆ, ಲಿಂಗ ಅಂದ್ರೆ ಏನು, ಹೌದಲ್ಲ? ಅವ್ರ ಹೆಂಗ್ ಹೆಂಗ್ ಗುಣ ಇರ್ತಾವ, ಅವ್ರ ಏನೇನ್ ಇರ್ತದಂತ ಅನುಭವವನ್ನ ಆ ಮುಂದಿನ ತಂಡ ಎಂಟನೇ ತರಗತಿಯವರು ಅನುಭವವನ್ನ ಹಂಚ್ಕೋತಾ ಇದ್ದಾರೆ. ಅದೇ ವಿಷಯದ ಮೇಲೆ ಅನುಭವ ಹಂಚ್ತಾ ಇದ್ದಾರೆ.
ಸಂಭ್ರಮ ಶನಿವಾರ ಜಿ ಎಂ ಪಿ ಎಸ್ ಬಳಗಾನೂರು. ದಿನಾಂಕ ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದು. ತರಗತಿ ಎಂಟನೇ ತರಗತಿ. ವಿಷಯ ಲಿಂಗತ್ವ ಸಮಾನತೆ ಪ್ರೋತ್ಸಾಹ. ನಮಗೆ ಬಂದ ಚಟುವಟಿಕೆ ಅನುಭವ. ಇದರಲ್ಲಿ ಈ ಕಥೆಯನ್ನು ಹೇಗೆ ಮುಂದುವರಿಸುವುದು? ನಮ್ಮ ಗುಂಪು ಎರಡನೇ ಗುಂಪು. ಆ, ಇಲ್ಲಿ ನಮಗೆ ಮೂರು ಕಥೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನಾವು ಮೂರು ಕಥೆಯನ್ನು ಕೊಟ್ಟಿದ್ದಾರೆ.
ತೋರ್ಸು.
ಅದರಲ್ಲಿ ನಾವು ಎರಡನೇದನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಆ ನಾಲ್ಕು ಸದಸ್ಯರಿರುವ ಬಿಹಾರಿ ಕುಟುಂಬವು ಪೊನ್ನಂಪೇಟೆ ಕಾಫಿ ಎಸ್ಟೇಟ್ನಲ್ಲಿ ಕೆಲಸ ಮಾಡುತ್ತಿದ್ದರು. ಅವರು ಒಂದು ಶೆಡ್ನಲ್ಲಿ ಆಶ್ರಯ ಪಡೆದಿದ್ದರು. ಪುರುಷ ವ್ಯಕ್ತಿಗೆ ರೂಪಾಯಿ ಮೂರು ಸಾವಿರ ಮತ್ತು ಅವನ ಪತ್ನಿಗೆ ಅದೇ ಕೆಲಸಕ್ಕೆ ರೂಪಾಯಿ ಹದಿನೈದು ನೂರು ಕೂಲಿ ನಿಗದಿಯಾಗಿತ್ತು. ದಂಪತಿಗ ದಂಪತಿಗೆ ಇಬ್ಬರು ಮಕ್ಕಳಿದ್ದರು. ಅವರು ಹತ್ತಿರದ ಸರ್ಕಾರಿ ಶಾಲೆಗೆ ಹೋಗುತ್ತಾರೆ. ಒಂದು ದಿನ ಆ ಕುಟುಂಬದ ಪುರುಷ ಸದಸ್ಯ ತೀವ್ರ ಅನಾರೋಗ್ಯದಿಂದ ಮೃತಪಟ್ಟ. ಪತ್ನಿಯು ಕೇವಲ ರೂಪಾಯಿ ಹದಿನೈದು ನೂರು ಆದಾಯ ಹೊಂದಿರುವ ಆಕೆ ಮೂರು ಸದಸ್ಯರನ್ನು ನೋಡಿಕೊಳ್ಳಬೇಕು. ಅವರಿಗೆ ಸಂಪಾದಿಸಲು ಬೇರೆ ಮಾರ್ಗಗಳಿರಲಿಲ್ಲ. ಇಷ್ಟು ಈ ಕಥೆ ಇದೆ. ನಾವು ಇದನ್ನು ಮುಂದುವರೆಸಿ ಈ ರೀತಿ ಬರೆದಿದ್ದೇವೆ. ಆಕೆಯ ಗಂಡ ಮೃತಪಟ್ಟ ಕಾರಣ ಆಕೆಯು ತನ್ನ ಕುಟುಂಬವನ್ನು ನೋಡಿಕೊಳ್ಳಬೇಕಾಯಿತು. ಆಕೆಗೆ ಹದಿನೈದು ನೂರುಗಳ ಕುಟುಂಬ ನಿರ್ವಹಣೆಗೆ ಸಾಲದ ಕಾರಣ ಆಕೆ ತಾನು ಮಾಡುತ್ತಿದ್ದ ಕೆಲಸವನ್ನು ಬಿಟ್ಟಳು. ಸ್ವಂತ ಬಂಡವಾಳ ಹಾಕಿ ಒಂದು ವ್ಯಾಪಾರವನ್ನು ಮಾಡುವ ನಿರ್ಧಾರ ಮಾಡಿದಳು. ಆಕೆ ತಾನೇ ಸ್ವಂತ ಒಂದು ಉಪ್ಪಿನಕಾಯಿ ಮತ್ತು ಹಪ್ಪಳ ತಯಾರಿಕೆಯ ಕೆಲಸ ಪ್ರಾರಂಭಿಸಿದಳು. ತಾನು ತನ್ನ ವ್ಯಾಪಾರದಿಂದ ತನ್ನ ಮಕ್ಕಳನ್ನು ಓದಿಸಿದಳು. ತನ್ನ ಮಕ್ಕಳನ್ನು ದೊಡ್ಡ ಸ್ಥಾನದಲ್ಲಿ ಇರುವಂತೆ ಮಾಡಬೇಕೆಂದು ಆಕೆಯ ಆಸೆಯಂತೆ ಮಕ್ಕಳು ಕೂಡ ಚೆನ್ನಾಗಿ ಓದಿದರು. ಮಕ್ಕಳು ಒಂದು ಒಳ್ಳೆಯ ಕೆಲಸದಲ್ಲಿ ಸೇರಿಕೊಂಡರು. ತಾವು ದುಡಿದು ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡರು. ತಾಯಿಯ ಆಸೆಯಂತೆ ತಾನು ತೋರಿಸಿದವರನ್ನು ಮದುವೆಯಾಗಿ ಚೆನ್ನಾಗಿ ಸಂಸಾರವನ್ನು ನಡೆಸಿ ತನ್ನ ತಮ್ಮ ತಾಯಿಯ ಹೆಸರನ್ನು ಊರಿನ ಜನ ಹಾಡಿ ಹೊಗಳುವಂತೆ ಮಾಡಿದರು. ಈ ಕಥೆಯ ನೀತಿ: ಹೆಣ್ಣು ಮನೆ ನಡೆಸುವ ಸಾಮರ್ಥ್ಯವನ್ನು ಹೊಂದಿದ್ದಾಳೆ. ಹೆಣ್ಣು ಸಂಸಾರದ ಕಣ್ಣು. ಆದ ಕಾರಣ ಹೆಣ್ಣಿನ ಮಾತನ್ನು ನಾವು ಕೇಳಿ ಅವರನ್ನು ಅವರು ಹೇಳಿದ ಹಾಗೆಯೇ ಕೇಳಬೇಕು. ತಾಯಿಯ ಮಾರ್ಗದರ್ಶನದಲ್ಲಿಯೇ ನಡೆದು ಅವರ ಆಸೆಯನ್ನು ಈಡೇರಿಸಬೇಕು. ಯಾವುದೇ ಸ್ಥಾನಕ್ಕೇರಿದರೂ ಹೆತ್ತವರ ಶ್ರಮವನ್ನು ಯಾವುದೇ ಕಾರಣಕ್ಕೂ ಮರೆಯಬಾರದು.
ಹ್ಮ್.
ಸಂಭ್ರಮ ಶನಿವಾರ ಚಟುವಟಿಕೆ, ಜಿ ಎಂ ಪಿ ಎಸ್ ಬಳಗಾನೂರ್, ದಿನಾಂಕ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದು, ತರಗತಿ ಏಳು, ವಿಷಯ ಲಿಂಗತ್ವ ಸಮಾನತೆ ಪ್ರೋತ್ಸಾಹ, ಚಟುವಟಿಕೆ ಅವಲೋಕನ.
ಬಂದ ವಿಷಯ.
ಒಪ್ಪುತ್ತೇನೆ ಅಥವಾ ಒಪ್ಪುವುದಿಲ್ಲ. ತಾಯಂದಿರು ಅಡುಗೆ ಮಾಡಿ ಮನೆ ನೋಡಿಕೊಳ್ಳಬೇಕು.